ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಜುಲೈ 19, 20ನೇ ತಾರೀಕು 2 ದಿವಸದ ವಿಡಿಯೋ ಆಗಿರುತ್ತೆ. 19ನೇ ತಾರೀಕು ಎರಡನೇ ಆಷಾಢ ಶುಕ್ರವಾರ ಪೂಜೆ ಎಲ್ಲ ಮುಗಿಸಿ ಮನೆಯಲ್ಲಿ ಮಗಳಿಗೂ ಸ್ಕೂಲ್ ರಜೆ ಕೊಟ್ಟಿದ್ದರು ಮಳೆ ಬರೋದ್ರಿಂದ. ಮಗಳು ನಾನು ಮನೆ ಪಕ್ಕನೇ ಇರೋ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. 15 ವರ್ಷ ಆಯಿತು ಸಾಯಿಬಾಬಾ ದೇವಸ್ಥಾನ ಓಪನ್ ಆಗಿ. ಆ ಅಂಗವಾಗಿ 15ನೇ ವರ್ಷದ ವಾರ್ಷಿಕೋತ್ಸವನ 3 ದಿನ ಪೂಜೆಗಳನ್ನು ನಡೆಸ್ಕೊಂಡು ಬರ್ತಾರೆ. ಗುರು ಪೌರ್ಣಮಿ ಸೇರಿಸ್ಕೊಂಡು ನಾನು 5 ವರ್ಷದಿಂದನೂ ಈ ಪೂಜೆಗೆ ಭಾಗಿಯಾಗಿದ್ದೀನಿ. ಈ ವರ್ಷ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತಾ ಇದ್ದೀನಿ ಈ ಪೂಜೆಯ ವಿಡಿಯೋಗಳೆಲ್ಲ ನಿಮ್ಮ ಜೊತೆಲೂ. ಬರ್ತಿದ್ದಾಗಲೇ ಚಪ್ಪರ ಪೂಜೆ, ಗೋಪೂಜೆ ನಡೀತಾ ಇತ್ತು. ಅವೆರಡು ಆದ ನಂತರ ನವಗ್ರಹ ಪೂಜೆ ಮತ್ತು ಗಣಪತಿ, ಸಾಯಿಬಾಬಾ ಮತ್ತು ಸುದರ್ಶನ ಹೋಮ ಇದಿಷ್ಟೂ ನಡೆಯುತ್ತೆ 19ನೇ ತಾರೀಕು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ. ಮತ್ತು ಸಂಜೆ ಭಜನಾ ಕಾರ್ಯಕ್ರಮಗಳು ಎಲ್ಲ ನಡೆಯುತ್ತೆ. ಅದನ್ನು ಒಂದಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ 3 ದಿನದ ಪೂಜೆಗಳನ್ನು. ಇವತ್ತು 2 ದಿನದ ಪೂಜೆನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಒಳಗಡೆ ಬಂದೆ, ಸಾಯಿಬಾಬನಿಗೂ ಅಲಂಕಾರ ಮಾಡಿದರು ಮತ್ತು ಹೋಮಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನವಗ್ರಹ ಪೂಜೆನೂ ಸ್ಟಾರ್ಟ್ ಆಗಿತ್ತು. ಒಂದು ಕಡಿಮೆ ಪ್ರಮಾಣದಲ್ಲಿ ಬಂದಿದ್ರಷ್ಟೇ ಜನ, ಇನ್ನೂ ಬಂದಿರಲಿಲ್ಲ. ಮಗಳು ನಾನು ಮನೆಗೆ ಹೋಗ್ತೀನಿ ದೇವ್ರ ದರ್ಶನ ಮಾಡಿಬಿಟ್ಟು ಅಂತ ಹೋಗ್ತಾ ಇದ್ದಾಳೆ. ಅವಳಿಗೆ ಪ್ರಸಾದ ಈಸ್ಕೊಟ್ಬಿಟ್ಟು ನಾನು ಮತ್ತೆ ದೇವಸ್ಥಾನದಲ್ಲೇ ಇನ್ನೂ ಒಂದು ಸ್ವಲ್ಪ ಹೊತ್ತು ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಕಣ್ಣಿಗೆ ಡ್ರಾಪ್ ಹಾಕಿ ಕಣ್ಣಿಗೂ ಒಂದು ಸ್ವಲ್ಪ ರೆಸ್ಟ್ ಕೊಡ್ತೀನಿ ನಾನು. ಮತ್ತು ಉಳ್ದ ಕೆಲಸ ಎಲ್ಲ ಮುಗಿಸಿ ಮತ್ತೆ ಸಾಯಂಕಾಲ ನನ್ನ ವಾಕ್ 5ರಿಂದ 6 ಸ್ಟಾರ್ಟ್ ಮಾಡ್ತೀನಿ. ಒಂದು ಒಳ್ಳೆಯ ವಾತಾವರಣದಲ್ಲಿ ವಾಕ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ 6:30ಯಲ್ಲಿ ಬಂದೆ. ಸಂಜೆ 6:30ಯಿಂದ 9 ಗಂಟೆ ತನಕನೂ ನಾನು ದೇವಸ್ಥಾನದಲ್ಲೇ ಇದ್ದೆ. ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ ದೇವಸ್ಥಾನದಲ್ಲಿ, ಮಾಮೂಲಿ ಟೈಮಲ್ಲಾದ್ರೂ ಅಷ್ಟೇ ನಾನು. ಮತ್ತು 20ನೇ ತಾರೀಕು ಶನಿವಾರ ಬೆಳಗ್ಗೆನೇ ವಿಡಿಯೋ ಕಂಟಿನ್ಯೂ ಮಾಡಿದ್ದು. ಬೆಳಗ್ಗೆ 4:55ಕ್ಕೆ ಕತ್ತಲೆ ತುಂಬ ನೋಡ್ಬೋದು. ನನ್ನ ವಾಕ್ ಸ್ಟಾರ್ಟ್ ಮಾಡಿದ್ದೀನಿ. ವಾಕೆಲ್ಲ ಮುಗಿಸ್ಕೊಂಡು 6:05ಕ್ಕೆ ಮನೆಗೆ ಬರ್ತೀನಿ. ಸಾಯಿಬಾಬಾ ದೇವಸ್ಥಾನ ರೋಡಲ್ಲೇ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ಮನೆಯಿಂದ ಇವಾಗ ಸ್ಕೂಲಿಗೆ ಹೊರಡ್ತಾ ಇದ್ದೀವಿ. ಮಗಳಿಗೆ ಸ್ಕೂಲ್ ಇರಲಿಲ್ಲ, ಪೇರೆಂಟ್ಸ್ ಮೀಟಿಂಗ್ ಇತ್ತು ಶನಿವಾರ. ಯಜಮಾನ್ರು ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಬೇಗನೆ ಹೋಗಿದ್ರು. ಮಗಳಿಗೆ ಒಂದು ಸಿಂಪಲ್ಲಾಗಿ ಪುಳಿಯೋಗರೆ ಮಾಡಿಕೊಟ್ಟಿದ್ದೆ. ಅವಳಿಗೆ ತಿಂಡಿ ತಿನ್ನಿಸ್ಕೊಂಡು ನಾನು ಉಪವಾಸ ಇದ್ದೆ. ಪೇರೆಂಟ್ಸ್ ಮೀಟಿಂಗ್ ಯಾವಾಗಲೂ ನಾನೇ ಅಟೆಂಡ್ ಮಾಡ್ತೀನಿ, ಯಾಕಂದರೆ ಯಜಮಾನ್ರು ಡ್ಯೂಟಿಗೆ ಹೋಗೋದ್ರಿಂದ ಅವ್ರು ಒಂದು ಸಲನೂ ಅಟೆಂಡ್ ಮಾಡಲ್ಲ. ಯಾವಾಗ್ಲೂ ನಾನೇ ಅಟೆಂಡ್ ಮಾಡೋದು ಪೇರೆಂಟ್ಸ್ ಮೀಟಿಂಗನ್ನು. ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಹಾಗೆ ಶ್ರೀನಿವಾಸ ವೈಭವ ಕಲ್ಯಾಣೋತ್ಸವ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ ಈ ವರ್ಷ. ಇಷ್ಟು ದಿವಸನೂ ಸಾಯಿಬಾಬಾ ದೇವಸ್ಥಾನದಲ್ಲೇ ಮಾಡ್ತಾಯಿದ್ರು. ಜನ ತುಂಬ ಸಾಲಲ್ಲ ನೋಡೋದಕ್ಕೆ ಅಂತ ಈ ವರ್ಷ ದೇವರಮಳ್ಳಿ ಗೇಟ್ ಹತ್ರ ಇರೋ ಸರ್ಕಲ್ ಹತ್ರ ನಂದಿ ಕನ್ವೆನ್ಸ್ ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ಮತ್ತು ಇನ್ನೂ ಮಾಡ್ತಾಯಿದ್ರು. ಮತ್ತು ಒಂದಷ್ಟು ಪೂಜೆಗಳನ್ನು ಸಹ ನಡೀತಾ ಇತ್ತು.
ಹಾಗೆ ಇವತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸ್ವಾಮಿಗೆ ಅಭಿಷೇಕ ಮತ್ತು ಶ್ರೀನಿವಾಸ ವೈಭವ ಕಲ್ಯಾಣೋತ್ಸವನ ಇದಿಷ್ಟೂ ಕನ್ವೆನ್ಸ್ ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಬೆಳಗ್ಗೆ 9:20ಕ್ಕೆ ಹೋಗಿರೋದಕ್ಕೆ 4 ಗಂಟೆ ತನಕನೂ ನಾನು ಇಲ್ಲೇ ದೇವರನ್ನು ನೋಡ್ಕೊಂಡಿದ್ದೆ. ಎರಡು ಕಣ್ಣು ಸಾಲಾಗ್ತಿರ್ಲಿಲ್ಲ ಆ ಭಗವಂತನ ನೋಡೋದಕ್ಕೆ, ಕಣ್ಣಲ್ಲಿ ನೀರು ತುಂಬಿ ಬರ್ತಾಯಿತ್ತು. ಇದನ್ನು ನೀವು ನೋಡಿ ಆ ಭಗವಂತನ ಕಣ್ಣು ತುಂಬ್ಕೊಳ್ಳಿ ಅಂತ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಈ ಪೂಜೆಯೆಲ್ಲ ದೇವಸ್ಥಾನ ನಡೆಸೋ ಅವ್ರ ಮಗ ಸೊಸೆ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಶ್ರೀನಿವಾಸ ವೈಭವ ಕಲ್ಯಾಣೋತ್ಸವನ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ದೇವಾಸುರೇಃ ಧ್ರುವಂತ ಇಂದ್ರೈಷಾಧಾರಯತಾಂ ಧ್ರುವಂ.
ಹಿಂದೆ ಮದುವೆಯಾಗಿ 3 ವರ್ಷ ಆದರೂ ಕೂಡ ಗಂಡ ಹೆಂಡತಿ ಮಾತಾಡ್ತಾ ಇರಲಿಲ್ಲ.
ನೋಡಿದ್ರಲ್ಲ ಭಗವಂತ ಶ್ರೀನಿವಾಸ ವೈಭವ ಕಲ್ಯಾಣೋತ್ಸವ ನಿಮಗೂ ಆದಷ್ಟು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಕಣ್ಣು ತುಂಬ್ಕೊಂಡಿದ್ದೀರಾ ಭಗವಂತನ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮಂಗಳಾರತಿ ಎಲ್ಲ ಆಯಿತು. ಮಂಗಳಾರತಿ ತೊಗೊಂಡು ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟೆ. ನಾನು ಬೆಳಗ್ಗೆಯಿಂದ ಉಪವಾಸ ಇದ್ದೆ, ಪ್ರಸಾದ ತಿಂದು ನನ್ನ ಉಪವಾಸನ ಬಿಟ್ಟೆ. ಇದಿಷ್ಟು ಶ್ರೀನಿವಾಸ ವೈಭವ ಕಲ್ಯಾಣೋತ್ಸವದ ವಿಡಿಯೋ ಆಗಿತ್ತು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತು ನಾಳೆ ಯಾವ ಪೂಜೆಯಲ್ಲಿ ನಾನು ಭಾಗಿಯಾಗ್ತೀನಿ ನಿಮ್ಮ ಜೊತೆಲಿ ಅದನ್ನು ಶೇರ್ ಮಾಡ್ಕೋತೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.